ಫ್ರೆಂಡ್ಸ್, ಇವತ್ತು ದೇಹದ ಒಂದು ಉಷ್ಣತೆಯನ್ನು ದಿಢೀರಾಗಿ ಕಡಿಮೆ ಮಾಡುವಂಥ ಹಳ್ಳಿಯ ಒಂದು ಹಳೆಯ ಕಾಲದ ರೆಸಿಪಿ ಅಂದರೆ ಜ್ಯೂಸನ್ನು ನಾನು ಇವತ್ತು ಮಾಡ್ತಾಯಿದ್ದೀನಿ. ಹಳ್ಳಿಯಲ್ಲಿ ಮುಂಚೆ ಎಲ್ಲ ಅಂದರೆ ಮನೆಗೆ ಬಂದರೆ ಬೆಲ್ಲ ಮತ್ತು ನೀರು ಕೊಡ್ತಾಯಿದ್ರು. ನೋಡಿ, ಅಕ್ಕಿ ಜ್ಯೂಸಿಗೆ ನಾನು ಒಂದು ಅರ್ಧ ಕಪ್ ಅಕ್ಕಿ ತಗೊಂಡಿದ್ದೇನೆ, ಒಂದು ಕಪ್ ತೆಂಗಿನ ತುರಿ ತಗೊಂಡಿದ್ದೇನೆ, ಆಮೇಲೆ ಒಂದು ಕಪ್ ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ ಇದು, ಇದರಲ್ಲಿ ಕಸ ಕಡ್ಡಿ ಏನು ಇರೋದಿಲ್ಲ. ಆಮೇಲೆ ಒಂದು ಮೂರು ಏಲಕ್ಕಿ ತಗೊಂಡಿದ್ದೇನೆ. ರುಚಿಗೆ ತಕ್ಕ ತಕ್ಕಷ್ಟು ಸ್ವಲ್ಪ ಉಪ್ಪು, ಪಿಂಚ್ ಸಾಲ್ಟ್ ಅಂತ ಹೇಳ್ತೀವಲ್ಲ, ಚಿಟಿಕೆ ಉಪ್ಪು. ಆಮೇಲೆ ಕೋಲ್ಡ್ ವಾಟರ್ ತಗೊಳ್ಬೋದು, ಆಮೇಲೆ ಐಸ್ ಕ್ಯೂಬ್ ಕೂಡ ಹಾಕೋಬೋದು ಬೇಕಾದರೆ, ತುಂಬ ಚೆನ್ನಾಗಿರುತ್ತೆ ಅದು ಚಿಲ್ಡಾಗಿ. ಇವಾಗ ಇದನ್ನು ಮಾಡೋದು ಹೇಗೆ ಅಂತ ನಾನು ಹೇಳ್ತಾ ಇದ್ದೇನೆ ನೋಡಿ. ನಾವು ಅಕ್ಕಿಯನ್ನು ಮೊದಲು ಒಂದು ಎರಡು ಮೂರು ಸಲ ತೊಳಿಬೇಕು, ಅದರ ಅಕ್ಕಚ್ಚೆಲ್ಲ ಹೋಗಬೇಕು. ಆ ಮುಂಚೆಲ್ಲ ಅಕ್ಕಚ್ಚಲ್ಲಿ ಕೂಡ ಅರ್ಕಂಜಿ ಅಂತ ಹೇಳ್ತಾರಲ್ಲ, ಅದರಲ್ಲಿ ಕೂಡ ಜ್ಯೂಸ್ ಮಾಡ್ತಾಯಿದ್ರು ಹಿಂದಿನವರಿಗೆ. ಅದೇ ಅಲ್ವಾ ಪುನರ್ಪುಳಿ ಜ್ಯೂಸು. ನಾವಿವಾಗ ಪುನರ್ಪುಳಿ ಅಂದರೆ ಬಿರಿಂಡ ಬ್ರಿಂಡ ಅಂತ ಹೇಳ್ತೀವಲ್ಲ, ಆ ಕೋ ಇದರದ್ದು ಕೋಕಮ್, ಅದರ ಜ್ಯೂಸೆಲ್ಲ ಮನೆಯಲ್ಲೇ ಮಾಡ್ತಾಯಿದ್ರು. ಅಕ್ಕಿ ತೊಳೆದ ಮೇಲೆ ನಾವು ಬೇಕಾದರೆ ಬಿಸಿಲಲ್ಲಿ ಒಂದು ಹತ್ತು ನಿಮಿಷ ಒಣಗಿಸ್ಬೋದು, ಇಲ್ಲ ನಾನಿಲ್ಲಿ ಒಂದು ಬೈರಸ್ ತಗೊಂಡು ಅದರಲ್ಲಿ ಹಾಕ್ತಾ ಇದ್ದೇನೆ. ಯಾಕಂದರೆ ಜಾಸ್ತಿ ಏನು ಒಣಗುವ ಅಗತ್ಯ ಇಲ್ಲ, ಅದರದ್ದು ನೀರಿನ ಪಸೆ ಎಲ್ಲ ಹೋದರೆ ಸಾಕಷ್ಟೇ. ಅದನ್ನು ಅದರ ಅದರಲ್ಲಿ ಸ್ವಲ್ಪ ಅಂದರೆ ಬೈರಸಲ್ಲೇ ಸ್ವಲ್ಪ ಅದನ್ನು ಒರೆಸ್ತಾ ಇದ್ದೀನಿ. ಹೆಚ್ಚೇನು ಇದು ಒಣಗುವ ಅಗತ್ಯ ಇಲ್ಲ, ಯಾಕಂದರೆ ಅದನ್ನು ನಾವು ಪುನಃ ರೋಸ್ಟ್ ಮಾಡಲಿಕ್ಕೆ ಇದೆಯಲ್ಲ, ಇದು ಸ್ವಲ್ಪ ನೀರಿನ ಪಸೆ ಹೋದರೆ ಸಾಕಷ್ಟೇ. ನಾನು ಬೈರಸಲ್ಲಿ ಸ್ವಲ್ಪ ಇದು ತೆಗಿತಾ ಇದ್ದೀನಿ. ನಮಗೆ ಅರ್ಜೆಂಟಲ್ಲಿ ಮಾಡಬೇಕಂದ್ರೆ ನಾವು ಕೂಡಲೇ ಹೀಗೆ ಮಾಡ್ಬೋದು. ನಿಮಗೆ ಟೈಮ್ ಇದ್ದರೆ ಬೇಕಾದರೆ ಒಂದು ಹತ್ತು ನಿಮಿಷ ನೀವು ಬಿಸಿಲಲ್ಲಿ ಕೂಡ ಒಣಗಿಸ್ಬೋದು. ಇವಾಗ ಇದು ಒಣಗಿದ ಮೇಲೆ ನಾನು ಎಷ್ಟು ಅಂತ ಹೇಳ್ತೇನೆ. ನಾನು ಜಾಸ್ತಿ ಏನು ಒಣಗುವ ಅಗತ್ಯ ಇಲ್ಲ. ನೋಡಿ ನೋಡಿ ಇಷ್ಟು ಒಣಗಿದರೆ ಸಾಕು. ನಾನಿದನ್ನು ಇವಾಗ ಡ್ರೈ ರೋಸ್ಟ್ ಮಾಡ್ತಾ ಇದ್ದೇನೆ. ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಮಾಡಬೇಕು ಒಂದು ಬಾಣಲೆಗೆ. ಎಣ್ಣೆ ಎಲ್ಲ ಹಾಕಲಿಕ್ಕಿಲ್ಲ, ಮೀಡಿಯಮ್ ಫ್ಲೇಮಲ್ಲಿ. ಅಂದರೆ ಹೈ ಫ್ಲೇಮಲ್ಲಿ ಇಟ್ಟರೆ ಅದು ಸೀದೋಗ್ಬೋದು. ಅದರಿಂದ ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಇದು ಮಾಡಿದರೆ ಅದು ಸ್ವಲ್ಪ ಪಟ ಪಟ ಅಂತ ಎಲ್ಲ ಆಗುತ್ತಾ ಬರುತ್ತೆ, ನಮಗೆ ಗೊತ್ತಾಗುತ್ತೆ ಅದು. ಅದರದ್ದು ಕಲರ್ ಕೂಡ ಚೇಂಜ್ ಆಗುತ್ತೆ, ಅದು ಪರಿಮಳ ಕೂಡ ಬರುತ್ತೆ. ಅದು ಸಾಕು, ಅಷ್ಟು ಮಾಡಿದರೆ ಸಾಕು. ಆಮೇಲೆ ಒಂದು ಅದು ಸಹ ಒಂದು ಐದು ನಿಮಿಷ ಸ್ವಲ್ಪ ಬಿಡಬೇಕು, ಯಾಕಂದರೆ ಅದು ಬಿಸಿ ಇರುತ್ತಲ್ಲ, ಮಿಕ್ಸಿಗೆ ಕೂಡಲೇ ಹಾಕೋದಕ್ಕೆ ಆಗೋದಿಲ್ಲ. ಹಿಂದಿನ ಕಾಲದವ್ರದ್ದೆಲ್ಲ ಜ್ಯೂಸೇ ಇದೇ ಥರ ಅಲ್ವ, ಹೆಸರು ಕಾಳು ಜ್ಯೂಸು, ಎಳ್ಳಿನ ಜ್ಯೂಸು, ಆಮೇಲೆ ಉದ್ದಿನ ಕಾಳಿನ ಜ್ಯೂಸು, ಇದೆಲ್ಲ ಈ ಬಿಸಿಲಿಗೆ ಅಲ್ವಾ ಉಷ್ಣತೆ, ನಮ್ಮ ದೇಹದ ಉಷ್ಣತೆಯನ್ನು ತೆಗೆದು ತಂಪು ಮಾಡುತ್ತೆ, ಕೂಲಾಗಿರುತ್ತಂತೆ. ಇವಾಗೆಲ್ಲ ಪೆಪ್ಸಿ, ಕೊಕೊ ಕೋಲಾ ಇದೇ ಆಗುತ್ತಲ್ಲ, ಅದನ್ನೆಲ್ಲ ಕುಡಿದೇ ನಮ್ಮ ಆರೋಗ್ಯ ಎಲ್ಲ ಹಾಳಾಗುತ್ತೆ. ಹಿಂದಿನ ಕಾಲದವರೆಲ್ಲ ತೊಂಬತ್ತು ನೂರು ವರ್ಷ ತನಕ ಆರೋಗ್ಯವಾಗಿ ಇರ್ತಾಯಿದ್ರು. ಕೆಲವರೆಲ್ಲ ಇವಾಗಲೂ ಇದ್ದಾರೆ, ಅವರ ಆರೋಗ್ಯದ ಗುಟ್ಟೇ ಇದು. ನಾವು ಅದನ್ನು ಮಿಕ್ಸಿ ಮಾಡಿಕೊಳ್ಳುವ, ಅಂದರೆ ಇದನ್ನು ಅಕ್ಕಿಯನ್ನು ಅದಕ್ಕೆ ಹಾಕಿ, ಆಮೇಲೆ ಸ್ವಲ್ಪ ಉಪ್ಪು, ಆಮೇಲೆ ಆ ಮೂರು ಏಲಕ್ಕಿ ಇದೆಯಲ್ಲ ಅದನ್ನು ಹಾಕಿ ಮೊದಲು ನಾವು ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಅಂದರೆ ಹುಡಿ ಹುಡಿ ಆಗ್ಬೋದು, ಚೆನ್ನಾಗಿ ನೈಸಾಗಿ ಗ್ರೈಂಡ್ ಆಗಬೇಕು. ಆಮೇಲೆ ನಾವು ಅದಕ್ಕೆ ಬೆಲ್ಲ, ತೆಂಗಿನ ತುರಿ, ಆಮೇಲೆ ನೀರೆಲ್ಲ ಹಾಕಿಬಿಟ್ಟು ಸ್ವಲ್ಪ ಇದು ಮಾಡೋದು. ನಾನು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೇನೆ. ಯಾವುದೇ ಜ್ಯೂಸಿಗೆ ಕೂಡ ಸ್ವಲ್ಪ ಉಪ್ಪು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ.
ಬ್ಯಾಲೆನ್ಸ್ ಮೇಂಟೈನ್ ಮಾಡುತ್ತಂತೆ ಕೆಲವನ್ನು, ಅದಕ್ಕೆ ಹಾಕಿದರೆ ನೋಡಿ. ಅದು ನಾನು ಏಲಕ್ಕಿ ಇಡೀ ಹಾಕಿದ್ದೇನೆ, ತೊಂದರೆ ಇಲ್ಲ, ಯಾಕಂದರೆ ನಾವು ಅದನ್ನು ಮತ್ತೆ ಸೋಸಲಿಕ್ಕೆ ಇದೆಯಲ್ಲ ಹಾಗೆ. ಈಗ ತೆಂಗಿನ ತುರಿ ಕೂಡ ಹಾಕೋತಾ ಇದ್ದೀನಿ. ನೀವು ತೆಂಗಿನ ತುರಿ ಬದಲು ಬೇಕಾದರೆ ಹಾಲು ಕೂಡ ಹಾಕೋಬೋದು ಅರ್ಜೆಂಟಿಗೆ ಬೇಕಿದ್ದರೆ. ಇಲ್ಲಾಂದರೆ ತೆಂಗಿನ ತುರಿ ಹಾಕಿದ್ರೇ ಒಳ್ಳೆಯದು, ಯಾಕಂದರೆ ಹಿಂದಿನ ಕಾಲದವರೆಲ್ಲ ತೆಂಗಿನ ತುರಿ ಹಾಕಿಯೇ ಈ ಜ್ಯೂಸ್ ಮಾಡ್ತಾ ಇದ್ದಿದ್ದು. ಅದಕ್ಕೆ ಹಿಂದಿನ ಕಾಲದವರ ಥರನೇ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಇದಕ್ಕೆ ಐಸ್ ಕ್ಯೂಬು, ಕೋಲ್ಡ್ ವಾಟರ್ ಎಲ್ಲ ಹಾಕ್ತಾ ಇಲ್ಲ, ನೀವು ಹಾಕೋಬೋದು. ಅಂದರೆ ಕುಡಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅದು. ಕೋಲ್ಡ್ ವಾಟರೆಲ್ಲ ಐಸ್ ಎಲ್ಲ ಹಾಕಿದರೆ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕ್ಕೋಬೇಕು, ಇಲ್ಲಾಂದರೆ ಅದು ಸಪ್ಪಾಗುತ್ತಲ್ಲ, ಸಪ್ಪಗೆ ಆಗುತ್ತೆ. ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗ್ಬೋದು ಇದು, ಸಿಹಿ ಇಷ್ಟಪಡುವವರಿಗೆ. ನೋಡಿ ಆಯ್ತು. ಇವಾಗ ನಾವು ನೀರು ಎಷ್ಟು ಬೇಕೋ ಅಷ್ಟು ಬೇಕಾದಷ್ಟು ಹಾಕೋಬೋದು. ಅಂದರೆ ಹೆಚ್ಚು ನೀರು ಹಾಕೋಬಾರ್ದು, ಹೆಚ್ಚು ನೀರು ಹಾಕಿದರೆ ಅದು ತೆಳ್ಳಗಾದರೆ ಅಷ್ಟು ಇಷ್ಟ ಆಗೋದಿಲ್ಲ, ಅದರದ್ದೊಂದು ಒರಿಜಿನಾಲಿಟಿ ಹೋಗುತ್ತಲ್ಲ. ಅದರಿಂದ ಸ್ವಲ್ಪ ನೀರು ಒಂದು ನಾಲ್ಕೈದು ಲೋಟ ಮಾಡ್ಬೋದು ಇದರಲ್ಲಿ. ಎರಡೇ ಲೋಟ ಮಾಡಿದರೆ ಸ್ವಲ್ಪ ದಪ್ಪಗಾಗುತ್ತೆ, ಸ್ವಲ್ಪ ಜಾಸ್ತಿ ಸ್ವಲ್ಪ ನೀರು ಹಾಕಿ ಜಾಸ್ತಿ ಮಾಡ್ಬೋದು. ಇವಾಗ ಆಯ್ತು, ಇದನ್ನು ನಾನು ಈಗ ಸೋಸ್ತಾ ಇದ್ದೀನಿ. ನೀವು ಬೇಕಾದರೆ ಬಟ್ಟೆಯಲ್ಲಿ ಬೇಕಾದರೂ ಕೂಡ ಸೋಸ್ಕೋಬೋದು. ಬಟ್ಟೆಯಲ್ಲಿ ಇದ್ದರೆ ಹಿಂಡಿ ಹಿಂಡಲಿಕ್ಕೆ ಸ್ವಲ್ಪ ತುಂಬ ಕ ಸುಲಭ ಆಗುತ್ತಲ್ಲ. ಇದರಲ್ಲಿ ನಾವು ಸ್ವಲ್ಪ ಒತ್ತಬೇಕಾಗತ್ತೆ ಚಮಚದಲ್ಲಿ ನೋಡಿ. ಪುನಃ ಒಮ್ಮೆ ಬೇಕಾದರೆ ಮಾಡ್ಬೋದು, ಸ್ವಲ್ಪ ನೀರಾಗುತ್ತೆ ಅಷ್ಟೇ ಜ್ಯೂಸ್ ಬೇಕಾದರೆ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಆ ಥರ ನೋಡಿ ಮಾಡಿ. ಅರ್ಧ ಕಪ್ಪಲ್ಲಿ ಒಂದು ನಾಲ್ಕೈದು ಜನರಿಗೆ ಆಗುತ್ತೆ ನೋಡಿ. ಇದು ಸ್ವಲ್ಪ ದಪ್ಪ ಮಾಡಿದ್ದೇನೆ ನಾನು, ತುಂಬ ಚೆನ್ನಾಗಿ ಆಗುತ್ತೆ. ಅಂದರೆ ಅದ್ರದ್ದು ಟೇಸ್ಟ್ ಸ್ವಲ್ಪ ನಮಗೆ ಶಾವಿಗೆಗೆ ನಾವೊಂದು ಹಾಲು ಮಾಡ್ತೀವಲ್ಲ ತೆಂಗಿನ ಹಾಲು.
ನಮಸ್ಕಾರ, ಯಾನ್ ನವೀನ್ ಪಡೀಲ್ ನಿಕ್ಲೇಡ್ ದಾತಿನ ಕುಸಲ್ ದರ್ಸೆ. N J Hegde Creations ನಿಕ್ಲೆಗ್ ಯೂಟ್ಯೂಬ್ ಮತ್ತೊಂಜಿ ಚಾನಲ್ ಬರುಂದು. ಜರ್ನೊಂಜಿ ಯೂಟ್ಯೂಬ್ ಬರ್ಪುನ ಚಾನಲ್ ನಿಕ್ಲೊಂಜಿ ತೂದು ಐಕ್ ಸಬ್ಸ್ಕ್ರೈಬ್ ಆದ್ ಐಕೆತ ಬೆಲ್ ಬಟನ್ ಬಟನ್ ಒತ್ತುದು ಅರೆಗೊಂಜಿ ಸಪೋರ್ಟ್ ಮನ್ಪುಲೆ.